ನಾ ಯಾರು ಗೊತ್ತಲ್ಲ? ಆ ಕಾಡಿನಿಂದ ಈ ನಾಡಿಗೆ ಕಾಲಿಟ್ಟ ಕೆಂಗೆಟ್ಟ ಹುಲಿ. ಏ ನೀಚ ಕೆಟ್ಟ ಜನಗಳು, ಈ 10 ವರ್ಷದಿಂದ ನನ್ನ ಹೆತ್ತ ತಂದೆ ತಾಯಿಯರೇ ಬೆಂಡೆ ಚೂರಿ ಹಾಕಿ ನನ್ನ ಮಾನವಂತರ ಮನೆತನವನ್ನು ಮಣ್ಣು ಪಾಲು ಮಾಡಿ ಇದೇ ಊರಿನ ಬಡ ರೈತರ ತಲೆ ಮೇಲೆ ಕಾಲಿಟ್ಟು ಬದುಕುವ ಕೂತೆ. ಇದೇ ಲಾಂಗಿನಿಂದ ನಿನ್ನ ರುಂಡವನ್ನು ಕತ್ತರಿಸಬೇಕಾದರೆ ಇದೇ ಊರಿನ ಧರ್ಮದಿಂದ ಬಾಳುವ ಧರ್ಮರಾಜನ ಮನೆಯಲ್ಲಿ ಇದ್ದುಕೊಂಡು ನನ್ನ ಸೇಡು ನಾನು ತೀರಿಸಿಕೊಳ್ಳದಿದ್ದರೆ ನನ್ನ ಹೆಸರು ಟೈಗರ್ ರಣವಿಕ್ರಮನೇ ಅಲ್ಲ.
ನಾನು ಚತುರ ದಶಕ ಭುವನ ಭಯಂಕರನಾದ ಲಂಕೇಶ್ವರ ದಶಕಂಠ ರಾವಣ, ಸರ್ವತ್ರ ಸರ್ವ ಸ್ವತಂತ್ರನಾದ ಪ್ರಬುದ್ಧ ರಾವಣ. ಎಲ್ಲ ಬ್ರಹ್ಮಾಂಡ ದಂಡೋಪದಂಡಗಳಲ್ಲಿ ಚಂಡಾಡಬಲ್ಲ ಪ್ರಚಂಡ ರಾವಣ. ದಂಡು ದಾಳಿಗಳಿಗೆ ಮೊಂಡ ನಾಯಕ ನಾನಾದ ಗಂಡದೆಯ ಗಂಡರ ಗಂಡನಾದ ಪ್ರಚಂಡ ರಾವಣ, ನಾನು ಪ್ರಚಂಡ ರಾವಣ. ಲೇ ನಂಜೇಗೌಡ, ಈ ಸಾಮ್ರಾಜ್ಯಕ್ಕೆ ನೀನೇ ಸರ್ವಾಧಿಕಾರಿಯಾಗಿ ಮೆರೆಯಬೇಕೆಂಬ ಒಂದೇ ಒಂದು ಆಸೆ ನಿನ್ನಲ್ಲಿದ್ದರೆ ಆ ಸಾಮ್ರಾಜ್ಯವನ್ನು ಸರ್ವನಾಶ ಮಾಡುವುದೇ ಈ ರೌಡಿ ರಾಜನ ಮಹದಾಸೆ. ಮಂತ್ರಿಯಾಗಬೇಕಾದರೆ ಕಂತ್ರಿ ಕಾರ್ಯ ಮಾಡಲೇಬೇಕು. ರೌಡಿ ಆಗಬೇಕಾದರೆ ಪೊಂಡ ಪೋಖ್ರಿಗಳ ರಾಜ್ಯ ಕಟ್ಟಲೇಬೇಕು. ಈ ದುನಿಯಾದಲ್ಲಿ ಗುಂಡ ಆಗಬೇಕಾದರೆ ಗಂಡದೆಯ ಗುಂಡಿಗೆ ಇರಬೇಕು. ಆ ಗಂಡದೆಯ ಗುಂಡಿಗೆ ಇರುವುದು ಈ ರೌಡಿ ರಾಜನಿಗೆ ಮಾತ್ರ. ಲೇ ನಂಜೇಗೌಡ, 10 ವರ್ಷಗಳ ಹಿಂದೆ ನನ್ನ 10 ಲಕ್ಷ ಹಣವನ್ನು ಎತ್ತಿ ಹಾಕಿಕೊಂಡು ಮೆರೀತಿರುವೆಯಲ್ಲ, ಅದೇ ಕೆಂಗಣ್ಣಿನಿಂದ ಕೆಕ್ಕರಿಸಿ ನೋಡ್ತಿರ್ಬೇಲ್ಲ, ಯಾರು ನೀನು?
ಯಾರು? ನಿಮ್ಮಂತ ಕೆಟ್ಟ ನುಡಿಗಳಿಗೆ ಮೆಟ್ಟಿ ಸೆಳೆಯಲು ಬಂದ ಪೊಂಡು ಹುಲಿ.
ಯಮರಾಜ. ಕಂಡ ಕಂಡವರ ರುಂಡ ಹಾರಿಸುವ ಪುಂಡ ಯಮರಾಜ ನಾನಾಗಿರುವಾಗ ನೀನ್ಯಾವ ಯಮರಾಜನು? ನಿನ್ನ ಹೆಸರೇನು?
ನನ್ನ ಹೆಸರು ಕೇಳಿದರೆ ನಿನ್ನ ಉಸಿರು ಆರೋಗೋದು ಖಂಡಿತ. 10 ವರ್ಷದ ಹಿಂದೆ ನನ್ನ ಹೆತ್ತ ತಂದೆ ತಾಯಿಯನ್ನು ಕತ್ತು ಕೊಯ್ದು ನನ್ನ ಆಸ್ತಿ ಎತ್ತಿ ಹಾಕಿದ ಸೇಡಿಗಾಗಿ ಇಂದು ಬಂದಿರುವ ನಿನ್ನ ಸಿರ ಕತ್ತರಿಸಲು ವೀರ ವಿಕ್ರಮ.
ವೀರ ವಿಕ್ರಮ. ನನ್ನ ಶಿರ ಕತ್ತರಿಸಲು ನಿನ್ನಿಂದಾಗಲೇ ಆ ಸೃಷ್ಟಿಕರ್ತ ಬ್ರಹ್ಮನಿಂದಲೂ ಸಾಧ್ಯವಿಲ್ಲ. ಒಂದು ವೇಳೆ ನನ್ನನ್ನು ಮುಟ್ಟಲು ಬಂದರೆ ನಿನ್ನ ರುಂಡವನ್ನು ಕತ್ತರಿಸಿ ನಮ್ಮ ಗೌಡರ ಚಾವಡಿಗೆ ಕಟ್ಟಬೇಕಾಗುತ್ತದೆ. ಎಚ್ಚರ!
ನಿನ್ನಂತ ಏಡಿ ಕೈಯಿಂದ ರುಂಡ ಕತ್ತರಿಸುವ ಚಂಡ ನಾನಲ್ಲ. ಗಂಡದೆಯ ಪುಂಡು ಹುಲಿ ಆಗಿ ನಿನ್ನನ್ನು ರುಂಡವನ್ನು ಹರಿದು ತಿಂದು ಬಿಟ್ಟಿತ್ತು ಈ ಗಂಡು ಹುಲಿ.
ಗಂಡು ಹುಲಿ. ಇಡೀ ಗುಂಡಗಳ ರಾಜ್ಯದಲ್ಲಿ ಗಂಡುಗಲಿ ಆಗಿರುವ ಈ ಪುಂಡ ರೌಡಿ ರಾಜನ ರುಂಡ ಹಾರಿಸುವ ಗಂಡು ಯಾವನು ಹುಟ್ಟಿಲ್ಲ ಈ ಬ್ರಹ್ಮಾಂಡದಲ್ಲಿ. ಒಂದು ವೇಳೆ ನೀನೇ ನನ್ನನ್ನು ಮುಟ್ಟಲು ಬಂದರೆ ನಿನ್ನ ರುಂಡವನ್ನು ಕತ್ತರಿಸಿ ಖತರ್ನಾಕ್ ಖಳನಾಯಕ ನಾನಾಗದಿದ್ದರೆ ಇಲ್ಲಿಂದ ಹೊರಟು ಹೋಗಲೇ ಬಚ್ಚ.
ಹೊರಟು ಹೋಗಲು ಬಂದಿಲ್ಲ ಲುಚ್ಚ. ನಿನ್ನಂತ ಸಗ್ಗಿನ ಶ್ರೀಮಂತರನ್ನು ಸುಟ್ಟು ಹಾಕಲು ಬಂದಿದ್ದಾನೆ ವೀರಣ ವಿಕ್ರಮ.
ಲೇ ವಿಕ್ರಮ, ಸುಟ್ಟು ಹಾಕುವ ಕೆಟ್ಟ ವಿಚಾರ ಬಿಟ್ಟು ಎಲ್ಲಿಯಾದರೂ ಬದುಕಿಕೋ. ಎಲ್ಲವಾದರೆ ಇದೇ ಇದೇ ಪಿಸ್ತೂಲಿಂದ ನಿನ್ನನ್ನು ಸುಟ್ಟು ಸುಡುಗಾಡಕ್ಕೆ ಅಟ್ಟಬೇಕಾಗುತ್ತದೆ ಈ ನಿನ್ನ ಕೆಟ್ಟ ಶರೀರವನ್ನು.
ಲೇ ರಾಜ, ಸುಟ್ಟು ಹಾಕುತ್ತೇನೆಂದೆ ಸಿಟ್ಟಿಗೆ ಸಿಡಿದದ್ದು ಸಿಟ್ಟಿನಿಂದ ಮುಂದೆ ಬಂದರೆ ಇದೇ ಮಚ್ಚಿನಿಂದ ನಿನ್ನನ್ನು ಕೊಚ್ಚಿ ಹಾಕಿ ಕಚ್ಚಿ ತಿನ್ನುವೆ ಕಾಡಿನ ಹುಲಿಯಾಗಿ.
ಕಾಡಿನ ಹುಲಿ, ಕಾಡಿನ ಹುಲಿ ಎಂದು ಈ ನಾಡಿನಲ್ಲಿ ಮೆರೆಯಬೇಡ. ಮೆರೆದಿದ್ದೇ ಆದರೆ ನನ್ನ ಗುಂಡಿನ ಏಟಿಗೆ ಹರಿದು ಹೋಗುವುದು ನಿನ್ನ ರಕ್ತದ ಕಾಲುವೆ.
ಲೇ, ನನ್ನ ರಕ್ತದ ಕಲವರಿಸಲು ನಿನ್ನಿಂದ ಆಗ್ಲೇ ಆ ನಿಮ್ಮ ಅಪ್ಪನಿಂದಲೂ ಸಾಧ್ಯವಿಲ್ಲ. ಈ ಕರ್ನಾಟಕದಲ್ಲಿ ನಾನೇ ದೊರೆ ಎಂದು ಪರಿಹರಿಸಿಕೊಳ್ಳುವ ನಿಮ್ಮಂತ ಕಚಡ ನನ್ನ ಮಕ್ಕಳನ್ನು ನನ್ನ ಕಾಲ ಕೆಳಗ ಹಾಕಿ ಪಾತಾಳ ಲೋಕ ಗಟ್ಟಿ ಬಿಟ್ಟೆ ಮಗನೇ, ಹುಷಾರ್.
ಲೇ ಬಚ್ಚ, ಪಾತಾಳಕ್ಕೆ ಅಟ್ಟುತ್ತೇನೆ ಎಂದು ಸಿಟ್ಟಿನಿಂದ ಸಿಡಿದೆದ್ದು ಮುಂದೆ ಬಂದರೆ ನಿನ್ನ ಹೆತ್ತ ತಾಯಿಯನ್ನು ಕತ್ತರಿಸಿದಂತೆ ನಿನ್ನನ್ನು ಕತ್ತರಿಸಬೇಕಾಗುತ್ತದೆ ಜೋಕೆ ಮಗನೇ.
ನನ್ನ ಹೆತ್ತ ತಂದೆ ತಾಯಿಯರ ಕತ್ತನ್ನು ಕತ್ತರಿಸಿದ ನೆನಪ ತೆಗೆದರೆ, ಈಗ ನೀಗೆ ಕತ್ತರಿಸಿದರೆ ಕಬಾಬ್ ಮಾಡಿದರೆ ಮುಗಿದು ಹೋಗೋದು ನನ್ನ ನಾಟಕದ ನಾಂದಿ. ಇನ್ನು ಮುಂದೆ ನಿಮ್ಮಿಬ್ಬರು ಕತ್ತರಿಸುವುದಕ್ಕಾಗಿ ಬರುವೆ ಕೆಂಗೆಟ್ಟ ಹುಲಿಯಾಗಿ, ರೇಡಿಟ್ಟ ಸಿಂಹವಾಗಿ, ನಿಮ್ಮಂತ ಬಂಡರಿಗೆ ಸಿಡಿದದ್ದ ಪುಂಡ ಹುಲಿಯಾಗಿ, ನಿಮ್ಮಂತ ಬಂಡರನ್ನು ಸಿಡಿ ಈ ಬ್ರಹ್ಮಾಂಡದಲ್ಲಿ ಹೂತ ಹಾಕದಿದ್ದರೆ ನನ್ನ ಹೆಸರು ಎಂಟದೆ ಬಂಟ ಟೈಗರ್ ನನ್ನ ವಿಕ್ರಮ್ನೇ ಅಲ್ಲ. ಬರುತ್ತೇನೆ. This is my challenge.